ತೆಲಂಗಾಣದ kurnool ನಲ್ಲಿ ಬಸ್ ದುರಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಬಸ್ ದುರಂತಕ್ಕೆ ಬಸ್ ಚಾಲಕ ಒಂದು ಕಡೆ ಎಷ್ಟು ಹೊಣೆ ಆಗ್ತಾನೋ ಅಷ್ಟೇ ಹೊಣೆ ಬೈಕ್ ಸವಾರ ಇದ್ನಲ್ಲ ಅವನು ಕೂಡ ಆಗ್ತಾನೆ ಅಂತ. ಬೈಕ್ ಸವಾರ ತುಂಬ ನಿರ್ಲಕ್ಷ್ಯ ಮಾಡಿದ್ದಾನೆ ಅವನು. ಏಕೆಂದರೆ ಬೆಳಗಿನ ಜಾವ ಮೊದಲೇ ಎರಡೂವರೆ ಎರಡು ಗಂಟೆ ಟೈಮ್ ಇದೆಯಲ್ಲ, ಅದು ಮೊದಲೇ ಬೆಳಗಿನ ಜಾವ ಅದು. ಅಂಥ ಸಂದರ್ಭದಲ್ಲಿ ಒಂದು ಹೈವೇಗಳಲ್ಲಿ ಬೈಕ್ ಓಡಿಸೋದು ಬಹಳ ಅಪಾಯಕಾರಿ. ಹೈವೇಗಳಲ್ಲಿ ಬರೀ ಆ ಟೈಮಲ್ಲ, ಎಲ್ಲ ಟೈಮಲ್ಲೂ ಕೂಡ ಹೈವೇಗಳಲ್ಲಿ ಬೈಕ್ ಚಾಲನೆ ಇದೆಯಲ್ಲ ಅಷ್ಟು ಈಸಿ ಅಲ್ಲ ಅದು. ತುಂಬ ನಾವು ಡೆಡ್ ಲೆಫ್ಟಲ್ಲಿ ಓಡಿಸ್ತಾ ಇರಬೇಕಾಗತ್ತೆ. ಯಾಕೆಂದರೆ ಎಲ್ಲ ಶರವೇಗದಲ್ಲಿ ಅಲ್ಲಿ ಗಾಡಿಗಳು ಪಾಸ್ ಆಗ್ತಿರ್ತವೆ. ನೂರಿಪ್ಪತ್ತು, ನೂರ ನಲವತ್ತು, ನೂರ ಅರವತ್ತು ಕಿಲೋಮೀಟರ್ ವೇಗದಲ್ಲಿ ಅನೇಕ ಗಾಡಿಗಳಲ್ಲಿ ಚಲಿಸ್ತಾ ಇರ್ತವೆ. ಅಂಥ ಸಂದರ್ಭದಲ್ಲಿ ಒಂದು ಸಣ್ಣ ನಿರ್ಲಕ್ಷ್ಯ, ರಸ್ತೆ ಮಧ್ಯಭಾಗಕ್ಕೆ ಬರೋದು, ರಸ್ತೆಯ ಪೂರ್ತಿ ರೈಟ್ ಸೈಡಿಗೆ ಬರೋದು ಮಾಡಿಬಿಟ್ಟಾಗ ಬೇರೆ ಯಾವುದೋ ವೇಗದಲ್ಲಿ ಬರ್ತಿರ್ತಾರೆ. ಬೈಕ್ ಸವಾರ ಅರವತ್ತೋ ಎಪ್ಪತ್ತರಲ್ಲೋ ಇರ್ತಾನೆ, ಅವ್ರು ನೂರಿಪ್ಪತ್ತರಲ್ಲಿ ಇರ್ತಾರೆ, ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಈ ಥರ ಸಣ್ಣ ಸಣ್ಣ ನಿರ್ಲಕ್ಷ್ಯ ಕೂಡ ಪ್ರಾಣಕ್ಕೆ ಎರವಾಗಬಲ್ಲದು. ಅಪಘಾತಕ್ಕಿಂತ ಇಪ್ಪತ್ತು ನಿಮಿಷ ಮುಂಚೆ ಬೈಕ್ ಸವಾರ ಏನು ಮಾಡ್ತಾ ಇದ್ದ ಅನ್ನೋ ಒಂದು ದೃಶ್ಯ ಕೂಡ ಇಲ್ಲಿ ಸಿಕ್ಕಿದೆ. ಮಧ್ಯರಾತ್ರಿ ಎರಡು ಗಂಟೆ ಇಪ್ಪತ್ತ್ಮೂರು ನಿಮಿಷಕ್ಕೆ ಒಂದು ಪೆಟ್ರೋಲ್ ಬಂಕಿಗೆ ಬರ್ತಾನೆ, ಸವಾರರು ಬರ್ತಾರೆ. ಪೆಟ್ರೋಲ್ ಬಂಕಲ್ಲಿ ಅದೇನೇನೋ ಹುಚ್ಚುಚ್ಚಾಗಿ ಬೈಕ್ ಓಡಿಸಿದ್ದ ಯುವಕ, ಬೈಕ್ ಸವಾರ ಕುಡಿದು ಬೈಕನ್ನು ಓಡಿಸಿರಬಹುದು ಅನ್ನೋ ಶಂಕೆ ಕೂಡ ಒಂದು ಕಡೆಯಲ್ಲಿ ವ್ಯಕ್ತವಾಗ್ತಾ ಇದೆ. ಆಕ್ಸಿಡೆಂಟ್ ಹಿಂದಿನ ರಹಸ್ಯ ಇದೇನಾ? C C C C T V ಒಂದು ಕಡೆ ಬಿಚ್ಚಿಡ್ತಾ ಇದೆ ಇಲ್ಲಿ. ಆಕ್ಸಿಡೆಂಟ್ ಹಿಂದೆ ಇವರೇನಾದರೂ ಪಾನಮತ್ತರಾಗಿದ್ರ ಆ ಸಂದರ್ಭದಲ್ಲಿ? ಸಾಮಾನ್ಯವಾಗಿ ಇಷ್ಟೊತ್ತಲ್ಲಿ ಎರಡು ಎರಡು ಮುಕ್ಕಾಲಲ್ಲಿ ಯಾರು ಗಾಡಿ ಎತ್ಕೊಂಡು ಆಚೆ ಬರ್ತಾರೆ? ಏನಾದರೂ ಬೇರೆ ಊರಿಗೆ ಏನಾದರೂ ಹೋಗ್ತಿದ್ರೆ ಅದು ಬೇರೆ ಕಥೆ. ಅಲ್ಲೇ ಅಕಸ್ಮಾತ್ ಸುತ್ತಾಡೋಕ್ಕೆ ಬಂದಿದ್ದರೆ ಏನಾರ ಪಾನಮತ್ತರಾಗಿದ್ದರೆ ಅಂತ ಒಂದು ಅನುಮಾನ ಇದೆ ಇಲ್ಲಿ. ಸೊ ಬೈಕ್ ಸವಾರ ಶಿವಶಂಕರ್ ನಿರ್ಲಕ್ಷ್ಯಕ್ಕೆ ಇದೀಗ ಬಲಿಯಾಗಿರೋದು, ಅವನೂ ಸೇರಿ ಹತ್ತೊಂಬತ್ತು ಜೀವ. ಕುಡಿದ ಮತ್ತಲ್ಲಿ ಬಸ್ಗೆ ಡಿಕ್ಕಿ ಹೊಡೆದಿದ್ನ ಬೈಕ್ ಸವಾರ. ಭೀಕರ ಅಪಘಾತದಲ್ಲಿ ಬೈಕ್ ಸವಾರ ಶಿವಶಂಕರ್ ಕೂಡ ಇದರಲ್ಲಿ ಸಾವನ್ನಪ್ಪಿದ್ದಾನೆ.